ಬದಲಾವಣೆ ವಿಚಾರ ಸಂಬಂಧಪಟ್ಟಂಗೆ ಏನು?
ಅಲ್ಲ ನೋಡಿ, ನಾನು ಪತ್ರಿಕೆಯಲ್ಲಿ ಮಾತ್ರ ಓದಿನಿ, ನಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ. ಮಾಡ್ತಾರ ಅನ್ನೋದು ಪತ್ರಿಕೆಯಲ್ಲೇ ನೋಡಿನಿ ವಿನಃ ಆ ಜಂಜಟಕ್ಕೆ ನಾ ಹೋಗುದಿಲ್ಲ. ನಾನು ಅಷ್ಟು ದೊಡ್ಡ ಲೀಡರು ಅಲ್ಲ. ನಾನು ಏನಪ್ಪ, ನನ್ನ ಒಬ್ಬ ಕ್ಷೇತ್ರದಲ್ಲಿ ನನ್ನ ಜನ, ನಾನು ನನ್ನ ಕೆಲಸಗಳು ಮಾಡ್ಕೊಂಡಿರ್ತೀನಿ. ಪಕ್ಷದಾಗ ಏನ್ ನಡೀತದೋ ಏನ್ ಬಿಡ್ತದೋ ಅದನ್ನ ಯಾವುದು ಯಾವತ್ತೂ ವಿಚಾರ ಮಾಡೋದಿಲ್ಲ. ಅವ್ರು ಹಿರಿಯರು ಇರ್ತಾರ, ಹಿರಿಯರು ಏನ್ ನಿರ್ಣಯ ಮಾಡ್ತಾರ ಅವ್ರ ಜೋಡಿ ಇರುವುದು. ಹೇಳಿಲ್ಲ ಹಿಂದ ಹೇಳ್ದ ಇಲ್ರಿ ನಾ ಯಡಿಯೂರಪ್ಪಣ್ಣಗೆ ಅದು ಇದು ಅಂದ್ರ ನಾ ಏನ್ ಹೇಳ್ದ ನೋಡು, ಪಾಪ ಅವರು ಒಬ್ರು ಮುಖ್ಯಮಂತ್ರಿಗಳ ಮಗ ಅಂತ ಹೇಳಿ ಮಾಡ್ಯಾರ. ನಾವು ಅವ್ರಕ್ಕಿಂತ ಬಹಳ ವಯಸ್ಸದಲ್ಲಿ ದೊಡ್ಡವರಿದ್ದೇವು, ಅವ್ರ ತಂದೆ ಜೋಡಿ ಇದ್ದವ್ರದ್ದು. ಆದ್ರೂ ಕೂಡ ಪಕ್ಷ ನಿರ್ಣಯ ಮಾಡೋದಂದ್ರೆ ನಾವು ಒಪ್ಕೊಂಡು ಹೊಂಟಿದ್ದೆಪ್ಪ ಅಂತ ಹೇಳಲಿಲ್ಲ. ಹಾಗೆ ಯಾರಿಗೆ ಹೇಳ್ತಾರೆ ಹೇಳಿ ನಾವು ಒಪ್ಕೊಂಡು ನಡೀತೇವೆ ಅಷ್ಟೇ.
ಈಗ ಪಕ್ಷದಲ್ಲಿ ನಡೀತಕ್ಕಂತ ಅಸಮಾಧಾನವನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೋಶಿ ಅವ್ರ ನೇತೃತ್ವದಲ್ಲಿ ತಟಸ್ಥರು ಮತ್ತು ಭಿನ್ನರು ಸಭೆ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಹೋಗೋಣ ಅನ್ನೋದೊಂದು ತೀರ್ಮಾನ.
ನೋಡ್ರಿ, ನನಗೇನು ಗೊತ್ತಿಲ್ರಿ, ಸುಳ್ಳು ಯಾಕೆ ಹೇಳಿ ಪಾಪ. ನಾ ಯಾವುದು ನನಗೇನು ಡಿಫರೆನ್ಸ್, ಯಾರ್ದಾರೋ ಯಾರು ಜಗಳ ಆಡ್ತಾರೋ ಏನ್ ಮಾಡ್ತಾರೋ ನನಗೆ ಎಲ್ಲಿ ಗೊತ್ತದ, ಅದು ಎಲ್ಲಿ ಟೈಮ್ ಇರ್ತದ. ನಂದೇ ನನಗೆ ಸಾಕಾಗಿರ್ತದೆ. ಈ ಮಂದಿ ನೋಡ್ತಿರಲಿಲ್ಲ ನೀವೇ, ದಯವಿಟ್ಟು ದಿವಸ ನೂರಾರು ಜನ ಫೋನ್ಗಳು.
ಕರೆಕ್ಟ್. ಈಗ ನೀವು ಏಳು ಬಾರಿ ಎಂ ಪಿ ಆದವರು ಹಿರಿಯರು ಪಕ್ಷಕ್ಕೆ.
ನಾನ್ ನಾನು ಹಿರಿಯರ ಎಂದು ತಿಳ್ಕೊಂಡಿಲ್ಲ. ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಇಷ್ಟು ಹಿರಿಯ ಆದ್ರೂ ಒಬ್ಬ ಕಾರ್ಯಕರ್ತ ಅಂತ ತಿಳ್ಕೊಂಡಿಲ್ಲ. ನಾನು ಭಾಳ ಮಂತ್ರಿ ಆಗಿನಿ, ನಾ ಹಿರಿಯ ಆಗಿನಿ, ನಾ ಭಾಳ ಎತ್ತರ ಬೆಳೆದೀನಿ ಅಂತ ನಾನು ಜೀವನದಾಗ ಎಂದೂ ತಿಳ್ಕೊಂಡಿಲ್ಲ ನಾನು. ನೀವು ಅಲ್ಲ, ಬಸವಣ್ಣವರು ನಾಡ್ರಿ ಇದು. ಬಸವ ಏನ್ ಹೇಳದ, ನನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರ್ ಅಂತ ಹೇಳಿಲ್ಲ. ನಾ ಭಾಳ ಸಣ್ಣವದೀನಿ ನಡ್ರಿ.
ಅಲ್ಲ, ಈ ತರದ ಭಿನ್ನಾಭಿಪ್ರಾಯ ಹಿಂದೆನೂ ಆಗಿತ್ತು ಸರ್, ಆ ತರದ ಅನುಭವ ಕೇಳ್ತಾರೆ.
ನಮಸ್ಕಾರ. ನೋಡ್ರಿ, ಅಲ್ಲಪ್ಪ, ಹಿಂದ್ ಹಿಂದೆ ಹಿಂದೆ ಏನಾಗಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನ್ ತಗೊಂಡು ಬ ಮಾಡೀನಿ. ಅವಾಗ ಹೆಗ್ಡೆ ಅವರು ಪಟೇಲ್ರ ಕಾಲಕ್ಕೆ ಜವಾಬ್ ಬಹಳ ಜವಾಬ್ದಾರಿ ತಗೊಂಡು.